ನಮಸ್ಕಾರ ಸ್ನೇಹಿತರೆ, ಇವತ್ತು ನಾ ನಿಮ್ಗೆ ನಮ್ಮ ಹೂವಿನಹಳ್ಳಿಯ ಚನ್ನಪ್ಪ ಅನ್ನೋ ಒಬ್ಬ ಮಹಾನ್ ಭೂತ ಭಕ್ತನ ಕತೆ ಹೇಳ್ತೀನಿ. ಭೂತ ಅಂದ್ರೆ ಇವನಿಗೆ ಪಂಚಪ್ರಾಣ. ಸಾರಿ ಸಾರಿ, ಭೂತ ಅಂದ್ರೆ ಇವನಿಗೆ ಅಪ್ಪ ಅಪ್ಪ. ಆತ ಕತ್ಲೆ ಅಂದನೇ ನಡುಗ್ತಾ ಇದ್ದ. ರಾತ್ರಿ ಹೊತ್ತು ಯಾರಾದ್ರೂ ಭೂ ಅಂದ್ರೆ ಸಾಕು, ಇವನ ಮೈಯೆಲ್ಲ ಜುಮ್ ಅನ್ನೋದು. ಇವನಿಗೆ ದೆವ್ವದ ಕತೆ ಹೇಳಿದ್ರೆ ಕಿವಿ ಮುಚ್ಕೊಂಡು ತಲೆ ಬಗ್ಗಿಸಿ ಕೂತ್ಕೋತಿದ್ದ. ಅಯ್ಯೋ ದೇವ್ರೇ, ಭೂತ ಇರಲ್ಲಪ್ಪ ಅಂತ 100 ಸತಿ ಹೇಳಿದ್ರು ಅದು ಮರದ ಹಿಂದೆ ಇರ್ಬೋದಾ, ಕೆರೆಲಿ ಬಂದು ನಿಂತಿರ್ಬಹುದಾ ಅಂತ ಕಲ್ಪನೆ ಮಾಡ್ಕೊಂಡು ಹೆದರ್ತಾ ಇದ್ದ. ಊರು ಜನ ಅವನ ಕಂಡ್ರೆ, ಚೆನ್ನಪ್ಪ ಭೂತದ ಕತೆ ಹೇಳಿದ್ರೆ ಓಡ್ ಹೋಗ್ತೀಯಾ, ಆಮೇಲೆ ಕತೆ ಹೇಗ್ ಕೇಳೋದು ಅಂತ ತಮಾಷೆ ಮಾಡ್ತಿದ್ರು. ಆದ್ರೆ ಚೆನ್ನಪ್ಪನಿಗೆ ಈ ಭೂತ ಭಯದಿಂದ ಹೊರಬರ್ಬೇಕು ಅನ್ನೋದು ಒಂದು ದೊಡ್ಡ ಕನ್ಸಾಗಿತ್ತು. ಆದ್ರೆ ಹೇಗೆ ಅಂತ ಮಾತ್ರ ಅವನಿಗೆ ಗೊತ್ತಿರ್ಲಿಲ್ಲಪ್ಪ. ಹೀಗಿರುವಾಗ ನಮ್ಮ ಹೂವಿನಹಳ್ಳಿಯ ಕೆರೆ ಅಂಚಿನಲ್ಲಿದ್ದ ಒಂದು ಹಳೆಯ ಆಲದ ಮರ ಇತ್ತು. ಅದ್ರ ಬಗ್ಗೆ ಏನೇನೋ ವಿಚಿತ್ರ ಕತೆಗಳು ಹರಡಲು ಶುರುವಾದವು. ಆ ಮರದ ಮೇಲೆ ಭೂತ ಇದೆ, ಅದು ರಾತ್ರಿ ಹೊತ್ತು ಹೂವಿನಹಳ್ಳಿ ಕೆರೆಗೆ ನೀರು ಕುಡಿಯೋಕೆ ಬಂದು ಜನರನ್ನ ಹೆದರಿಸುತ್ತೆ ಅಂತ ಒಬ್ಬ ಸುಳ್ಳು ಹೇಳೋ ಅಜ್ಜಿ ಹೇಳಿದ್ಲು. ಆಮೇಲೆ ಮತ್ತೊಬ್ರು, ಅದು ಗಂಡು ಭೂತ, ಒಂಟಿಯಾಗಿ ರಾತ್ರಿ ಹೊರಗ್ ಹೋಗೋರನ್ನ ಹಿರಿದು ಎಳೆದ್ಬಿಡುತ್ತೆ ಅಂದ್ರು. ಕಿವಿಯಲ್ಲಿ ಪಿಸು ಮಾತಾಗಿ ಕತ್ಲಲ್ಲಿ ಕಾಲ್ಗೆಜ್ಜೆ ಸೌಂಡ್ ಮಾಡುತ್ತೆ ಅಂತ ಸುಳ್ಳು ಕತೆಗಳು ಹರಡೋಕೆ ಶುರುವಾದವು. ಜನರೆಲ್ಲ ರಾತ್ರಿ ಹೊತ್ತು ಕೆರೆ ಕಡೆ ಹೋಗೋದನ್ನೇ ನಿಲ್ಸ್ಬಿಟ್ರು. ಬೆಳಗ್ಗೆ ಆಲದ ಮರದ ಕೆಳಗೆ ಸಣ್ಣ ಪುಟ್ಟ ವಸ್ತುಗಳು ಚೆಲ್ಲಪಿಲ್ಲಿಯಾಗಿ ಬಿದ್ದಿರ್ತಿದ್ವು. ಯಾರೋ ಒಳಗೆ ಬಿದ್ದಿರ್ತಾರೆ ಅಂತ ಭಯ ಮತ್ತೆಷ್ಟು ಹೆಚ್ಚಾಯ್ತು. ಇಡೀ ಊರೇ ಕತ್ಲಾದ್ರೆ ಕೆರೆ ಕಡೆ ಕಣ್ಣು ಹಾಕೋದು ಬಿಡ್ತು. ಊರಿನ ಗೌರವಸ್ಥರಾದ ಗೌಡ್ರು, ಈ ಭೂತದ ಕಾಟದಿಂದ ಜನ ಹೆದರಿ ಕಂಗಾಲಾಗಿದ್ದಾರೆ, ಯಾರಾದ್ರೂ ಆ ಭೂತವನ್ನ ಓಡಿಸಿದ್ರೆ ದೊಡ್ಡ ಬಹುಮಾನ, 10,000 ರೂಪಾಯಿ ನಗದು ಅಂತ ಸಾರಿದ್ರು. ಚೆನ್ನಪ್ಪನಿಗೆ ಈ ಗೌಡ್ರ ಬಹುಮಾನದ ಘೋಷಣೆ ಕೇಳಿ ರಾತ್ರಿ ನಿದ್ದೆ ಹತ್ತಿಲಿಲ್ಲ. ಭಯದಿಂದಲೇ ಅವನಿಗೆ ಒಂದು ಐಡಿಯಾ ಬಂತು. ಇದೇ ನನ್ನ ಭೂತ ಭಯವನ್ನ ಓಡಿಸುವ ಅವಕಾಶ, ನಾನು ಗೌಡ್ರ ಬಹುಮಾನ ಗೆಲ್ತೀನಿ ಅಂತ ಅವನಿಗೆ ಅವನ ಮೇಲೆ ಒಂದು ನಂಬಿಕೆ ಬಂತು. ಮಾರನೇ ದಿನ ಬೆಳಗ್ಗೆ ಧೈರ್ಯ ಮಾಡಿ ಗೌಡ್ರ ಬಳಿ ಹೋದ. ಗೌಡ್ರೆ, ಆ ಭೂತವನ್ನ ಓಡಿಸುವ ಕೆಲಸ ನಂದು ಅಂದ. ಗೌಡ್ರು ಅವನ ಮುಖ ನೋಡಿ ದೊಡ್ಡದಾಗಿ ನಕ್ಕರು. ಓಹೋ, ಕತ್ಲೆ ಕಂಡ್ರನೆ ಹೆದರು ನೀನು ಭೂತ ಓಡಿಸ್ತೀಯಾ? ನೀನು ಓಕೆ ಬದಲು ಭೂತವೇ ನಿನ್ನನ್ನ ಓಡಿಸ್ಬಿಡುತ್ತೆ, ಆಮೇಲೆ ಯಾರು ಬಹುಮಾನ ತಗೊಳ್ಳೋದು ಅಂತ ಗೇಲಿ ಮಾಡಿದ್ರು. ಊರಿನ ಜನರೆಲ್ಲ ತಮ್ಮ ತಮ್ಮಲ್ಲೇ ನಕ್ಕರು. ಆದ್ರೆ ಚೆನ್ನಪ್ಪ ಬಿಡ್ಲಿಲ್ಲ. ಒಂದ್ ಅವಕಾಶ ಕೊಡಿ ಗೌಡ್ರೆ, ನಾನು ನನ್ನ ಭಯವನ್ನ ಗೆಲ್ಲಬೇಕು. ನನಗೆ ಗೊತ್ತು ಇದು ಕಷ್ಟ ಅಂತ, ಆದ್ರೆ ನಾನು ಪ್ರಯತ್ನ ಮಾಡ್ತೀನಿ ಅಂದ.
ಗೌಡ್ರು, ಸರಿ, ನಿನ್ನ ಧೈರ್ಯಕ್ಕೆ ಮೆಚ್ಚಿದೆ. 3 ದಿನ ಟೈಮ್ ಕೊಡ್ತೀನಿ. ಭೂತವನ್ನ ಓಡಿಸಿ ತೋರಿಸಿ. ಮೆಚ್ಚಿದ್ರೆ ನಿಮ್ಗೆ ಬಹುಮಾನ ಅಂದ್ರು. ಚೆನ್ನಪ್ಪನಿಗೆ 3 ದಿನಗಳು ಒಂದು ವರ್ಷದಂತೆ ಅನಿಸಿತು. ರಾತ್ರಿ ಭೂತ ಬೇಟೆಗೆ ಹೋಗ್ಬೇಕು ಅಂದ್ರೆ ಜೀವ ನಡುಗ್ತಾ ಇತ್ತು, ಹೊಟ್ಟೆ ತಳಮಳಿಸ್ತಿತ್ತು. ಅವನು ಒಂದು ತಂತ್ರ ಮಾಡಿದ. ಮೊದಲ ರಾತ್ರಿ ಅವನು ತನ್ನ ಸ್ನೇಹಿತರಾದ ಕೊಳ್ಳ ಸಿದ್ದಪ್ಪ, ಯಾವಾಗ್ಲೂ ಜೋರಾಗಿ ಉಸಿರಾಡ್ತಾ ಇರ್ತಾನೆ, ಮತ್ತು ದಪ್ಪ ಹೊಟ್ಟೆಯ ಬಸಪ್ಪ, ಯಾವಾಗ್ಲೂ ಹಸಿವಿನಿಂತಿರ್ತಾನೆ, ಅವರನ್ನ ಕರೆದುಕೊಂಡ. ಮೂವರು ಕತ್ತಲಲ್ಲಿ ನಿಧಾನವಾಗಿ ಭೂತ ಬೇಟೆಗೆ ಹೊರಟ್ರು. ಚನ್ನಪ್ಪ ಕತ್ಲಲ್ಲಿ ನಡೆಯುವಾಗ ಕಾಲು ತಡವಿ ಕೆಸರಿನಲ್ಲಿ ಧಪ್ಪ ಅಂತ ಬಿದ್ದು ಮೈಯೆಲ್ಲ ಕೆಸರು ಮಾಡ್ಕೊಂಡು, ಅಯ್ಯೋ ಭೂತ ನನ್ನ ಕೆಸರಲ್ಲಿ ಎಳೆಬಿಟ್ಟು ಅಂತ ಕಿರಿಚಿದ. ಸಿದ್ದಪ್ಪನ ಜೋರಾದ ಉಸಿರಾಟ ಅವನಿಗೆ ಭೂತವೇ ತನ್ನ ಹಿಂದೆಯೇ ಬರ್ತಿದೆ ಅಂತ ಅನಿಸಿತು. ಬಸಪ್ಪನಿಗೆ ಹಸಿವಾದಾಗ ಹೊಟ್ಟೆ ಗುಡುಗುಡು ಅಂತ ಗೊರ್ಕೆ ಹೊಡಿತಿತ್ತು. ಅದು ಭೂತದ ಸದ್ದು ಅಂತ ಚೆನ್ನಪ್ಪ ಇನ್ನಷ್ಟು ಹೆದರ್ದ. ಹೇಗೋ ನಡುಗ್ತಾ ನಡುಗ್ತಾ ಆಲದ ಮರದ ಬಳಿ ಹೋದ್ರು. ಅಲ್ಲಿ ಮರದಲ್ಲಿ ಮಲಗಿದ್ದ ಒಂದು ದೊಡ್ಡ ಮಂಗ ಭೂತ ಅಂದ್ಕೊಂಡು ಭೂ ಶಬ್ದ ಮಾಡಿತು. ಚೆನ್ನಪ್ಪ, ಸಿದ್ದಪ್ಪ, ಬಸಪ್ಪ ಮೂವರು ಜೀವ ಬಿಟ್ಟಂತೆ ಅಮ್ಮಾ ಅಂತ ಕಿರುಚ್ಕೊಂಡು ಓಡಿದ್ರು. ಮೊದಲ ರಾತ್ರಿ ಹೀಗೆ ವಿಫಲವಾದ್ರೂ ಚಿಂತೆ ಬಿಡ್ಲಿಲ್ಲ. ಎರಡನೇ ರಾತ್ರಿ ಚೆನ್ನಪ್ಪ ಇನ್ನೊಂದು ಪ್ಲಾನ್ ಮಾಡಿದ. ಒಂದು ಹಳೆಯ ತಗಡಿನ ಡ್ರಮ್, ಒಂದು ಮಸುಕಾದ ಟಾರ್ಚ್ ಲೈಟ್ ತೆಗೆದುಕೊಂಡ. ಈ ಬಾರಿ ಭೂತ ಬಂದ್ರೆ ಡ್ರಮ್ ಬಾರಿಸಿ ಹೆದರಿಸ್ತೀನಿ, ಲೈಟ್ ಹಾಕಿ ಓಡಿಸ್ತೀನಿ ಅಂತ ಅಂದ್ಕೊಂಡ. ರಾತ್ರಿ ಹೊತ್ತು ತಗಡಿನ ಡ್ರಮ್ ಅನ್ನು ಸದ್ದು ಮಾಡ್ತಾ ಲೈಟ್ ಹೊಡಿತಾ ಹೋದ. ಮರ ಹತ್ತಿರ ಹೋದಾಗ ಮರದ ರೆಂಬೆಗಳು ಗಾಳಿಗೆ ಗರ್ರ್ ಗರ್ರ್ ಅಂತ ಅಲಗಾಡಿದ್ದರಿಂದ ಚೆನ್ನಪ್ಪನಿಗೆ ಭೂತವೇ ತನ್ನ ಕೈ ಬೀಸುತ್ತಾ ಕರೆಯುತ್ತಿದೆ ಅನಿಸಿತು. ಅವನು ತಗಡಿನ ಡ್ರಮ್ಮನ್ನು ಅಲ್ಲಿಯೇ ಕೆಳಗೆ ಬೀಳಿಸಿ ಅದರ ಶಬ್ದಕ್ಕೆ ತಾನೇ ಅಬ್ಬಾ ಅಂತ ಹೆದರಿ ಓಡಿಹೋದ. ಮತ್ತೆ ವಿಫಲ. ಮೂರನೇ ರಾತ್ರಿ ಚೆನ್ನಪ್ಪನಿಗೆ ಗೌಡ್ರ ಬಹುಮಾನ ಗೆಲ್ಲಬೇಕು, ತನ್ನ ಭಯವನ್ನ ಶಾಶ್ವತವಾಗಿ ಓಡಿಸ್ಬೇಕು ಅನ್ನೋ ಹಠ ಇತ್ತು. ಅವನು ಒಬ್ಬನೇ ಹೋದ. ಈ ಬಾರಿ ಅವನು ಯಾವುದೇ ವಾದ್ಯಗಳನ್ನು, ದೊಡ್ಡ ಲೈಟ್ ತೆಗೆದುಕೊಂಡು ಹೋಗ್ಲಿಲ್ಲ. ಬದಲಿಗೆ ಕೇವಲ ಒಂದು ಸಣ್ಣ ಕಿಸೆ ಟಾರ್ಚ್ ಮತ್ತು ಒಂದು ಥರ್ಮೋಫ್ಲಾಸ್ಕ್ನಲ್ಲಿ ಬಿಸಿ ಕಾಫಿ ತೆಗೆದುಕೊಂಡು ಹೋದ. ಧೈರ್ಯ ಮಾಡಿ ನಡುಗ್ತಾ ಆಲದ ಮರದ ಬಳಿ ಹೋದ. ಅಷ್ಟು ಹೊತ್ತಿಗೆ ಕತ್ತಲು ಕವಿದಿತ್ತು. ಸುತ್ತಲೂ ಸಪ್ಪೆ ನಿಶ್ಶಬ್ದ. ಆದ್ರೆ ಆಲದ ಮರದ ಕೆಳಗೆ ಸಣ್ಣದೊಂದು ಖುಸ್ರ್ ಖುಸ್ರ್ ಅಂತ ಸದ್ದು ಕೇಳಿಸಿತು. ಚನ್ನಪ್ಪ ನಡುಗ್ತಾ ನಿಧಾನವಾಗಿ ಕಿಸೆ ಟಾರ್ಚ್ ಆನ್ ಮಾಡಿದ. ಬೆಳಕು ಬಿದ್ದಾಗ ಅವನ ಕಣ್ಣು ಮುಂದೆ ಕಂಡ ದೃಶ್ಯಕ್ಕೆ ಚೆನ್ನಪ್ಪನಿಗೆ ನಗು ನಿಲ್ಲಿಸಲಾಗಲಿಲ್ಲ. ಅರೆ, ಅಲ್ಲಿ ಆಲದ ಮರದ ಕೆಳಗೆ ದೊಡ್ಡ ದೊಡ್ಡ ಇಲಿಗಳು ಮತ್ತು ಕೆಲವು ನರಿಗಳು ಊರಿನವರ ವಸ್ತುಗಳನ್ನ ಎಳೆದುಕೊಂಡು ಹೋಗ್ತಿದ್ದವು. ಕತ್ತಲಲ್ಲಿ ಅವುಗಳು ಸದ್ದು ಮಾಡ್ತಿದ್ದವು ಮತ್ತು ವಸ್ತುಗಳನ್ನ ಚೆಲ್ಲಪಿಲ್ಲಿ ಮಾಡ್ತಿದ್ದವು. ಅಯ್ಯೋ, ಭೂತ ಇರ್ಲಿಲ್ಲ.
ಅವನಿಗೆ ಒಂದು ಕ್ಷಣ ಆಘಾತವಾದರೂ ನಂತರ ತಮಾಷೆ ಅನಿಸಿತು. ಅಯ್ಯೋ, ನಾನು ಭೂತಕ್ಕೆ ಹೆದರಿ ನಡಗಿದ್ರೆ ಇಲ್ಲಿ ಬರೀ ಇಲಿ ನರಿಗಳಿಂದವಾ? ಅಷ್ಟೊಂದು ಕತೆ ಕಟ್ಟಿ ಇವನ್ನೇ ಭೂತ ಅಂದ್ಕೊಂಡ್ವಾ ನಾವು ಅಂತ ತನ್ನಷ್ಟಕ್ಕೆ ತಾನೇ ನಕ್ಕ. ಅವನು ತಕ್ಷಣ ಗೌಡ್ರಿಗೆ ವಿಷಯ ತಿಳಿಸಿದ. ಗೌಡ್ರು ಜನರನ್ನು ಕಳುಹಿಸಿ ಆ ಪ್ರದೇಶವನ್ನ ಸ್ವಚ್ಛಗೊಳಿಸಿದ್ರು ಮತ್ತು ಇಲಿ ನರಿಗಳ ಕಾಟ ತಪ್ಪಿಸಲು ಬಲೆಗಳನ್ನ ಇಟ್ರು. ಹೀಗೆ ನಮ್ಮ ಚನ್ನಪ್ಪ ಭೂತವನ್ನ ಓಡಿಸಿ ಹೂವಿನ ಹಳ್ಳಿಯ ಹೀರೋ ಆಗಿಬಿಟ್ಟ. ಅವನನ್ನು ಕಂಡರೆ ಯಾರೂ ನಗುತ್ತಿರಲಿಲ್ಲ. ಅವನಿಗೆ ಅನಿಸಿತು, ನಾನು ಭಯಪಟ್ಟಿದ್ದು ಭೂತಕ್ಕೆ ಅಲ್ಲ, ನನ್ನೊಳಗಿನ ಭಯಕ್ಕೆ. ಆ ಭಯವನ್ನ ಗೆದ್ದಾಗ ದೊಡ್ಡ ಬಹುಮಾನ ಸಿಕ್ತು. ಅಷ್ಟೇ ಅಲ್ಲ, ನನ್ನ ಭಯವೂ ಓಡಿಹೋಯಿತು. ಸ್ನೇಹಿತರೆ, ಈ ಕಥೆಯ ನೀತಿ ಏನು ಗೊತ್ತಾ? ನಮ್ಮ ಜೀವನದಲ್ಲಿ ನಾವು ಭಯಪಡುವ ಅನೇಕ ಭೂತಗಳು ಇರುತ್ತವೆ. ಅದು ಇಂಗ್ಲಿಷ್ ಭಾಷೆಯಾಗಬಹುದು, ಹೊಸ ಕೆಲಸದ ಭಯವಾಗಬಹುದು, ಪರೀಕ್ಷೆಯ ಭಯವಾಗಬಹುದು ಅಥವಾ ಇನ್ನಾವುದೇ ಸವಾಲಾಗಬಹುದು. ಆ ಭೂತಗಳು ನಿಜವಾಗಿ ಅಸ್ತಿತ್ವದಲ್ಲಿರುವುದಿಲ್ಲ. ಹೆಚ್ಚಾಗಿ ನಮ್ಮ ಮನಸ್ಸಿನೊಳಗಿನ ಭಯದಿಂದಲೇ ಸೃಷ್ಟಿಯಾಗುತ್ತವೆ. ಧೈರ್ಯ ಮಾಡಿ ಆ ಭಯವನ್ನ ಎದುರಿಸಿದಾಗ ನಾವೇ ಆ ಭೂತಗಳನ್ನ ಓಡಿಸಿ ಜೀವನದಲ್ಲಿ ಏನನ್ನಾದರೂ ಸಾಧಿಸಬಹುದು. ಚನ್ನಪ್ಪನಿಂದ ಇದು ಸಾಧ್ಯವಾದರೆ ನಮ್ಮಿಂದಲೂ ಖಂಡಿತ ಸಾಧ್ಯ. ನಮ್ಮ ಮನಸ್ಸಿನೊಳಗಿನ ಭಯವನ್ನ ಗೆದ್ದಾಗ ನಾವೇ ದೊಡ್ಡ ಸಾಧಕರು.